ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Bigg Boss ಆಟ ನಿನ್ನೆ ಶುರುವಾಗಿದೆ. ಬಂದ ಒಂದೇ ದಿವಸಕ್ಕೆ ಬಿಗ್ ಬಾಸ್ ಬಿಟ್ಟಿರುವಂತಹ ಪ್ರೋಮೋ ನೋಡ್ತಿದ್ರೆ ಮೊದಲನೇ ದಿನಾನೇ ಬಿಗ್ ಬಾಸ್ ಅವರು ಬೆಂಕಿ ಹಚ್ಚೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಕಂಟೆಸ್ಟೆಂಟ್ಗಳ ಮಧ್ಯೆ ಬೆಂಕಿ ಹಚ್ಕೊಂಡು ಉರಿತಿರಬೇಕು, ಆ ರೀತಿ ಬಿಗ್ ಬಾಸ್ ಅವರು ಮೊದಲನೇ ದಿನಾನೇ ಅವ್ರ ಮಧ್ಯೆ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಆಟ ಒಂಟಿ ಮತ್ತು ಜಂಟಿ ಆಟ ಅಂತ ಹೇಳಿ ಶುರುವಾಯಿತು. ಈಗ ಸದ್ಯಕ್ಕೆ ಒಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಕೊನೆಯದಾಗಿ 3 ಕಂಟೆಸ್ಟೆಂಟ್ ಹೋಗ್ತಾರೆ. ಸ್ಪಂದನ ಅವ್ರು ಹೋಗ್ತಾರೆ, ಮಾಳು ಅಣ್ಣ ಅವ್ರು ಹೋಗ್ತಾರೆ, ಹಾಗೆ ರಕ್ಷಿತಾ ಅವ್ರು ಹೋಗ್ತಾರೆ. ಸೊ ಇವರು 3 ಜನದಲ್ಲಿ ಯಾರಾದರೂ ಇಬ್ಬರು ಜಂಟಿಯಾಗಿ ಆಟ ಆಡ್ತಾರೆ, ಹಾಗೆ ಒಬ್ಬರು ಮನೆಗೆ ಹೋಗಬೇಕಾಗುತ್ತೆ. ಬಿಗ್ ಬಾಸ್ ಇವತ್ತು ಬೆಳಗ್ಗೆನೆ ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾರೆ, ಲೈಕ್ ಎಲ್ಲರೂ ಸಹ ಅಸೆಂಬಲ್ ಆಗಿ ಲಿವಿಂಗ್ ಏರಿಯಾದಲ್ಲಿ ಅಂತ ಅಸೆಂಬಲ್ ಮಾಡಿಸ್ತಾರೆ. ಎಲ್ಲರೂ ಸಹ ಖುಷಿ ಖುಷಿಯಿಂದ ಓಡಿ ಬಂದು ಕೂತ್ಕೊತಾರೆ. First time Bigg Boss voice ಕೇಳ್ತಾ ಇದ್ದೀರಿ, ಫಸ್ಟ್ ಟೈಮ್ ಬಿಗ್ ಬಾಸ್ ಏನೋ ಇನ್ಸ್ಟ್ರಕ್ಷನ್ ಕೊಡೋದಕ್ಕೆ ಕರೀತಿದ್ದಾರೆ ಅಂತ ಹೇಳಿ ಎಲ್ಲರೂ ಸಹ ಬಂದು ಕೂತ್ಕೊಳ್ತಾರೆ. ಬಟ್ ಬಿಗ್ ಬಾಸ್ ಅವರು ನಾನು ನಿಮಗೆ ಕಂಗ್ರ್ಯಾಚುಲೇಷನ್, ಬಿಗ್ ಬಾಸ್ ಮನೆಗೆ ಬಂದಿರೋದಕ್ಕೆ ಸ್ವಾಗತ ಅಂತ ಹೇಳಿ ಸ್ವಾಗತ ಮಾಡೋದಕ್ಕೆ ಕರಿತಿಲ್ಲ. ಬದಲಾಗಿ ಬಿಗ್ ಬಾಸ್ ಮನೆಯಿಂದ ಯಾರನ್ನಾದರೂ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ ನಾನು ಇವಾಗ ಈ ಸಭೆನ ಕರೆದಿದ್ದೀನಿ ಅಂತ ಹೇಳಿ ಬಿಗ್ ಬಾಸ್ ಎಲ್ರಿಗೂ ಅಲ್ಲೇ ಶಾಕನ್ನು ಕೊಡ್ತಾರೆ. ಶಾಕ್ ಕೊಟ್ಬಿಟ್ಟು ಆ 3 ಜನರಲ್ಲಿ ಅಂದರೆ ಸ್ಪಂದನ, ಮಾಳು ಅಣ್ಣ ಮತ್ತು ರಕ್ಷಿತಾ ಅವರು ಇವಾಗ ಏನು ಒಂಟಿಯಾಗಿ ಹೋಗಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ, ಅವ್ರು 3 ಜನದಲ್ಲಿ ಯಾರನ್ನಾದರೂ ಮನೆಯಿಂದ ಹೊರಗಡೆ ಕಳಿಸ್ಬೇಕು. ಬಟ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತಂದರೆ ಮಿಕ್ಕಂತಹ ಎಲ್ಲ ಕಂಟೆಸ್ಟೆಂಟ್ಗಳು ಸೇರಿ ಇವ್ರು 3 ಜನದಲ್ಲಿ ಒಬ್ಬ ಹೆಸರನ್ನು, ಯಾರಾದರೂ ಒಂದು ಹೆಸರನ್ನು ಸೆಲೆಕ್ಟ್ ಮಾಡಿ ಅವ್ರನ್ನ ಮನೆಯಿಂದ ಆಚೆ ಹಾಕಬೇಕು. ಆಚೆ ಹಾಕಬೇಕು ಅಂತಂದರೆ ನೀವೆಲ್ಲರೂ ಸಹ ಒಮ್ಮತದಿಂದ ಒಂದು ಹೆಸರನ್ನು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಆಲ್ರೆಡಿ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಮನೆಯವ್ರು ಎಲ್ಲರೂ ಸಹ ಈಗ ಅದರಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಬೆಡ್ರೂಮಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಾಲು ಅಣ್ಣ ಅವರು ಹೇಳ್ತಾ ಇದ್ದಾರೆ, ಲೈಕ್ ಒಂದು 2 ದಿವಸ ಆದರೂ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಆ್ಯಕ್ಚುಲಾಗಿ ಆ ಪರ್ಸನ್ ಬಗ್ಗೆ ಮಾತಾಡಬೇಕು ಅಂತಂದರೆ ಅವ್ರು ಇರಬೇಕು. ಸಾಕಷ್ಟು ಜನಕ್ಕೆ ಅವ್ರು ಗೊತ್ತಿಲ್ಲ ಇವಾಗಲೂ ಸಹ. ಬಟ್ ಅವ್ರು ಆಡಿದಂತಹ ಹಾಡುಗಳಂತೂ ಎಲ್ರಿಗೂ ಸಹ ಗೊತ್ತಿರುತ್ತೆ. ಎಲ್ಲರೂ ಸಹ ಒಂದಲ್ಲ ಒಂದು ಬಾರಿ ಕೇಳೇ ಕೇಳಿರ್ತೀರ. ನಾ ಡ್ರೈವರ ನಾನಿಲ್ಲ ನೀನ ಲವರ ಅನ್ನುವಂತಹ ಸಾಂಗ್ ಎಷ್ಟು ಫೇಮಸ್ ಆಗಿತ್ತು ಅನ್ನೋದು ನಮ್ಮೆಲ್ರಿಗೂ ಸಹ ಈಗಾಗಲೇ ಗೊತ್ತಿದೆ. ತುಂಬಾ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿ. ಸೊ ಅವರು ಬಿಗ್ ಬಾಸ್ ಮನೇಲಿ ಉಳ್ಕೋಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನು ಸ್ಪಂದನ ಬಗ್ಗೆ ಮಾತಾಡೋದಾದ್ರೆ, ಸ್ಪಂದನ ಅವರು ಕೂಡ ಸಾಕಷ್ಟು ಕಷ್ಟಗಳನ್ನ ಎದುರಿಸಿ ಈ ಒಂದು ಸ್ಟೇಜ್ಗೆ ಬಂದಿದ್ದಾರೆ ಅನ್ನೋದು ನಮಗೆ ಗೊತ್ತಾಯಿತು. ನನ್ನ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವ್ರು ಮಾತಾಡಬೇಕಾದ್ರೆ ಅವರ VT ನೋಡಿದಾಗೆಲ್ಲ ಏನನ್ನಿಸ್ತು ಅಂತಂದರೆ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ಈ ಫೀಲ್ಡ್ಗೆ ಬರೋದಕ್ಕೆ ಅವರು ಕೂಡ. ಸೊ ಅವರು ಅವರ ಒಂದು ಸ್ಟ್ರಗಲಿಂದನೇ ಆ ಸ್ಟೇಜ್ಗೆ ಬಂದಿರೋದ್ರಿಂದ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಆ್ಯಂಡ್ ಇನ್ನು ರಕ್ಷಿತಾ ಬಗ್ಗೆ ಮಾತಾಡಬೇಕು ಅಂತಂದರೆ, ಎಸ್, ಸೋಷಿಯಲ್ ಮೀಡ್ಯಾದಲ್ಲಿ ತನ್ನ ಮಾತಿನ ಮೂಲಕ ಜಸ್ಟ್ ಅವರು ಒಂದು ಬೇರೆ ಡಿಫ್ರೆಂಟ್ ಲ್ಯಾಂಗ್ವೇಜ್ ಅಂದರೆ ಕನ್ನಡನ ಡಿಫ್ರೆಂಟಾಗಿ ಮಾತಾಡಿ ಮಾತಾಡಿನೇ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಸೊ ಈ ರೀತಿ ತುಂಬ ಕಷ್ಟಪಟ್ಟು ಫೇಮಸ್ ಆದರು ಅನ್ನೋ ರೀತಿ ಏನಿಲ್ಲ ರಕ್ಷಿತಾ ಅವರು. ಸೊ ಅವ್ರಿಗೆ ಆ ಪ್ಲ್ಯಾಟ್ಫಾರ್ಮ್ ಅನ್ನೋದು ಇದ್ದರೂ ಓಕೆ, ಇಲ್ದಿದ್ರೂ ಓಕೆ ಅನ್ನೋ ರೀತಿ ರಕ್ಷಿತಾ ಅವ್ರಿಗಿದೆ. ಬಟ್ ಎಲ್ರಿಗೂ ಸಹ ಈ ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅವರ ಒಂದು ಹೆಸರನ್ನು ಬಿಲ್ಡ್ ಮಾಡ್ಕೊಳಕ್ಕಾಗಿರ್ಬೋದು, ಅವರ ಒಂದು ನೇಮ್ ಫೇಮನ್ನು ಜಾಸ್ತಿ ಮಾಡ್ಕೊಳೋದಕ್ಕಾಗಿರ್ಬೋದು. ಸೊ ಈ ಪ್ಲ್ಯಾಟ್ಫಾರ್ಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ರಕ್ಷಿತಾ ಅವ್ರಿಗೂ ಕೂಡ ಈ ಪ್ಲ್ಯಾಟ್ಫಾರ್ಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸದ್ಯಕ್ಕೆ ಇವಾಗ Ashwini ಅವರು ಏನು ಹೇಳ್ತಿದ್ದಾರೆ ಅಂದರೆ, ಮನೆಯಲ್ಲಿ ಇರುವಂತಹ ಕಂಟೆಸ್ಟೆಂಟ್ ಆಗಿರುವಂತಹ Ashwini ಅವರು ಸ್ಪಂದನಾಗೆ ಇಲ್ಲಿಂದ ಹೋದ್ಮೇಲೂ ಕೂಡ ಸಾಕಷ್ಟು ಆಪರ್ಚುನಿಟೀಸ್ ಸಿಗುತ್ತೆ. ಸೊ ಸ್ಪಂದನಾನ ಮನೆಯಿಂದ ಆಚೆ ಕಳಿಸ್ಬೋದು ಅಂತ ಹೇಳಿ ಇಲ್ಲಿ Ashwini ಅವರು ಹೇಳ್ತಿದ್ದಾರೆ. ಬಟ್ ಈ ಪಾಯಿಂಟ್ ನನಗೆ ಏನನ್ನಿಸ್ತು ಅಂತಂದರೆ, ಲೈಕ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಈ ಪಾಯಿಂಟು. ಜಸ್ಟ್ ಸ್ಪಂದನ ಅವ್ರಿಗೆ ಹೊರಗಡೆ ಹೋದ್ಮೇಲೆ ಬೇರೆ ಆಪರ್ಚುನಿಟೀಸ್ ಸಿಗುತ್ತೆ ಅಂತ ಹೇಳಿ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಅನ್ನೋದು ಒಂಥರ ವ್ಯಾಲಿಡ್ ರೀಸನ್ ಅಂತ ಅನ್ನಿಸ್ತಿಲ್ಲ. ಅವ್ರಿಗೆ ಬೇರೆ ಯಾವುದೇ ಆಪರ್ಚುನಿಟೀಸ್ ಸಿಗ್ಬೋದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ. ಬೇರೆ ಯಾವುದೇ ಆಪರ್ಚುನಿಟೀಸ್ ಸಿಕ್ಕಿದ್ರೂ ಸಹ ಅವ್ರಿಗೆ ಬಿಗ್ ಬಾಸ್ ಆಪರ್ಚುನಿಟಿ ಅನ್ನೋದು ಮತ್ತೆ ಸಿಗೋದಿಲ್ಲ. ಕನ್ನಡದಲ್ಲಿ ಬಿಗ್ ಬಾಸ್ ಆಪರ್ಚುನಿಟಿ ಅನ್ನೋದು ಅವರ ಲೈಫಲ್ಲಿ ಮತ್ತೆ ಸಿಗೋದಿಲ್ಲ. ಇನ್ನು ಎಷ್ಟೇ ಸೀಸನ್ಸ್ ಬಂದರೂ ಕೂಡ ಅವರು ಯಾವುದಾದ್ರೂ ಸೀಸನಲ್ಲಿ ಬೇಕಾದ್ರೆ ಗೆಸ್ಟಾಗಿ ಅಪಿಯರ್ ಆಗ್ತಾರೆ ಹೊರತು ಕಂಟೆಸ್ಟೆಂಟ್ ಆಗಿ ಅವರು ಯಾವುದೇ ಸೀಸನಲ್ಲೂ ಕಾಣಿಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಅಕಸ್ಮಾತ್ ಅವ್ರಿಗೇನಾದರೂ ತೆಲುಗು ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿನಲ್ಲೆಲ್ಲ ಚಾನ್ಸ್ ಸಿಕ್ಕಿ ಅವ್ರು ಅಲ್ಲಿ ಹೋಗಿ ಫೇಮಸ್ ಆದರು ಅಂತಂದರೆ ಅಲ್ಲಿ ಅವ್ರಿಗೆ ಬಿಗ್ ಬಾಸ್ಗೆ ಹೋಗುವಂತಹ ಚಾನ್ಸ್ ಇದ್ದರೂ ಸಿಕ್ಕಿದ್ರೂ ಸಿಗ್ಬೋದು ಅಥವಾ ಸಿಗದೇ ಇರೋನು ಇರ್ಬೋದು. ಬಟ್ ಕನ್ನಡದಲ್ಲಿ ಅವ್ರಿಗೆ ಇನ್ಯಾವತ್ತೂ ಸಿಗೋದಿಲ್ಲ. ಸೊ ಇನ್ಯಾವುದೋ ಆಪರ್ಚುನಿಟಿ ಸಿಗುತ್ತೆ ಅಂತ ಹೇಳಿ ಇವಾಗ ಸಿಕ್ಕಿರೋ ಆಪರ್ಚುನಿಟಿಯಿಂದ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಿದ್ದಾರಲ್ಲ, ಸೊ ಅದಂತೂ ನಿಜಕ್ಕೂ ತುಂಬಾ ರಾಂಗ್ ಪಾಯಿಂಟ್ ಅವರು ಹೇಳಿರೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಜಾಹ್ನವಿ ಅವರು ಕೂಡ ರಕ್ಷಿತಾ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ಪೆದ್ದ ಪೆದ್ದಾಗಿ ಆಡಿಕೊಂಡು, ಕೆಟ್ಟ ಕೆಟ್ಟದಂಗೆ ಮಾತಾಡಿಕೊಂಡು, ಲೈಕ್ ನನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಮಾತಾಡಿಕೊಂಡು, ತುಂಬ ಮುಗ್ಧತೆಯಿಂದ ತೋರಿಸ್ಕೊಂಡು, ಅಥವಾ ಏನೋ ವೈರಲ್ ಆಗಬೇಕು ಅಂತ ಹೇಳಿ ಏನೇನೋ ಮಾಡಿಕೊಂಡು ವೈರಲ್ ಆಗಿ ಬರೋರು ಇರ್ತಾರೆ. ಸೊ ಅಂತಹ ಲಿಸ್ಟಿಗೆ ರಕ್ಷಿತಾ ಅವ್ರು ಸೇರ್ತಾರೆ. ಸೊ ಅವರನ್ನು ಮನೆಯಿಂದ ಆಚೆ ಕಳಿಸ್ಬೇಕು, ಯಾಕಂದರೆ ಅವ್ರದ್ದು ಅಷ್ಟೊಂದು ಸ್ಟ್ರಗಲ್ ಇಲ್ಲ ಅನ್ನೋ ರೀತಿ ಜಾಹ್ನವಿ ಅವ್ರು ಹೇಳ್ತಿದ್ದಾರೆ. ಬಟ್ ನನಗೆ ಆ ಪಾಯಿಂಟ್ ಕೂಡ ಅಕ್ಸೆಪ್ಟಬಲ್ ಅಂತ ಅನ್ನಿಸ್ತು. ಯಾಕಂದರೆ ಅವರು ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮ್ಗೆ ಹೋಗೋಷ್ಟು ಸಾಧನೆ ಏನು ಮಾಡಿಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅವರು ಕೂಡ ಇರಬೇಕು. ಅವರ ಒಂದು ಸ್ಲ್ಯಾಂಗು ಒಂದಷ್ಟು ದಿವಸ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಒಂದಷ್ಟು ದಿವಸ ಆದಮೇಲೆ ಇರಿಟೇಟ್ ಆದರೂ ಕೂಡ ಆಗ್ಬೋದು. ಸೊ ಅವ್ರು ಇದ್ದರೂ ಓಕೆ, ಇಲ್ದಿದ್ರೂ ಓಕೆ ಅನ್ನೋ ರೀತಿಯೂ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಅವ್ರು ಇರಬೇಕು ಅನ್ನೋದು ಇದೆ. ಸೊ ನೋಡೋಣ ಯಾರು ಇರ್ತಾರೆ ಯಾರು ಇರಲ್ಲ ಅಂತ. ಬಟ್ ಇವ್ರು ಮೂರು ಜನದಲ್ಲಿ ಕಂಪೇರ್ ಮಾಡಿ ಹೇಳೋದಾದರೆ ಮಾಳು ಅಣ್ಣ ಆಗಿರ್ಬೋದು ಅಥವಾ ಸ್ಪಂದನ ಆಗಿರ್ಬೋದು, ಅವ್ರಿಗೆ ಈ ಪ್ಲ್ಯಾಟ್ಫಾರ್ಮ್ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಆ್ಯಂಡ್ ರಕ್ಷಿತ್ ಅವ್ರಿಗೂ ಈ ಪ್ಲ್ಯಾಟ್ಫಾರ್ಮ್ ಇಂಪಾರ್ಟೆಂಟ್ ಇರುತ್ತೆ. ಬಟ್ ಅವ್ರಿಗೆ ಇದು ಇಲ್ಲ ಅಂದ್ರೂ ಅವ್ರಿಗೇನು ಅಷ್ಟೊಂದೇನು ಲಾಸ್ ಆಯಿತು, ಅಯ್ಯೋ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕಳ್ಕೊಂಡೆ ನಾನು ಅನ್ನೋ ರೀತಿ ಅವ್ರಿಗೇನು ಇರೋದಿಲ್ಲ. ಬಟ್ ಈ ಒಂದೇ ದಿವಸಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಿದೆಯಲ್ಲ, ಅದಂತೂ ನಿಜಕ್ಕೂ ತುಂಬಾ ಹರ್ಟ್ ಆಗುವಂತಹ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಎಸ್, ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು ಅಂತಂದರೆ ಯಾರಿಗೆಲ್ಲ ಬೇಜಾರಾಗುತ್ತೆ ಅದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಯಾವಾಗಲೂ ಯಾವ ರೀತಿ ಈ ಪ್ರೋಸೆಸ್ ನಡೆಯೋದು ಅಂತಂದರೆ, ಲೈಕ್ ನಾಮಿನೇಷನ್ ಮಾಡೋರು ವೀಕೆಂಡಲ್ಲಿ ಸುದೀಪ್ ಸರ್ ಬಂದು ಒಬ್ಬರನ್ನ ಮನೆಯಿಂದ ಆಚೆ ಕಳಿಸ್ತಿದ್ರು. ಬಟ್ ಇವಾಗ ಜಸ್ಟ್ ಒಂದೇ ದಿವಸಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಂದರೆ ಅವ್ರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಇದೊಂಥರ ಯಾವ ರೀತಿ ಆಗಿಬಿಡುತ್ತೆ ಅಂತಂದರೆ, ಅವ್ರಿಗೆ ಒಂಥರ ಇನ್ಸಲ್ಟ್ ಮಾಡೋ ರೀತಿ ಆಗಿಬಿಡುತ್ತೆ. ಅಟ್ಲೀಸ್ಟ್ ಕರೆಸ್ತಿದ್ದ ಇದ್ದರೂ ಪರವಾಗಿಲ್ಲ, ಜಸ್ಟ್ ಒಂದು ದಿವಸ ಹೋಗಿ ನನ್ನನ್ನು ಹಿಂಗೆ ಇಟ್ಕೊಂಡು ಹಿಂಗೆ ಕಳಿಸ್ಬಿಟ್ರಲ್ಲ, ಒಂಥರ ಉಪ್ಪಿನಕಾಯಿ ಥರ ನನ್ನನ್ನು ಯೂಸ್ ಮಾಡ್ಕೊಂಬಿಟ್ರಲ್ಲ ಅನ್ನೋ ಫೀಲಿಂಗ್ ಏನಾದರೂ ಅವ್ರಿಗೆ ಬಂತು ಅಂತಂದರೆ, ಸೊ ಅವ್ರಿಗೂ ಕೂಡ ತುಂಬಾ ಹರ್ಟ್ ಆಗುತ್ತೆ. ಸೊ ಕರೆಸಿರೋದಕ್ಕೆ ಅಟ್ಲೀಸ್ಟ್ ಒಂದು ವಾರ ಆದರೂ ಇಟ್ಕೊಂಡ್ರೆ ಅವ್ರಿಗೆ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಸೊ ನಿಮ್ಗೆ ಏನು ಅನಿಸುತ್ತೆ ಫ್ರೆಂಡ್ಸ್? ಇವಾಗ ಜಸ್ಟ್ ಒಂದೇ ದಿವಸಕ್ಕೆ ಇವಾಗ ಮನೆಯವರಲ್ಲಿ ಒಂದು ಬೆಂಕಿ ಅನ್ನೋದನ್ನ ಬಿಗ್ ಬಾಸ್ ಅವರು ಹಚ್ಚಿದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ, Ashwini ಅವ್ರ ಸ್ಪಂದನ ಹೆಸರು ತೊಗೊಂಡು ಆ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದಾಗ, ಲೈಕ್ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೂ ಸಾಕಷ್ಟು ಆಪರ್ಚುನಿಟಿ ಸಿಗುತ್ತೆ ಅಂತ ಹೇಳಿ ಅವ್ರು ಈ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದಾಗ ಸ್ಪಂದನ ಅವ್ರ ಮುಖದಲ್ಲಿ ಒಂದು ರಗಡ್ ಲುಕ್ ಕಾಣಿಸುತ್ತೆ Ashwini ಅವ್ರ ಕಡೆ. ಸೊ ಒಂದು ಕಿಚ್ಚನ್ನೋದು ಸ್ಟಾರ್ಟ್ ಆಗಿದೆ ಬಿಗ್ ಬಾಸ್ ಮನೆಯಲ್ಲಿ ಅಂತಲೇ ಹೇಳ್ಬೋದು. And yes, expect the unexpected ಅಂತ ಏನು ಹೇಳಿದ್ದಾರೆ, ಈ ರೀತಿ ಯಾವುದೇ ಸೀಸನಲ್ಲೂ ಕೂಡ ಆಗಿರಲಿಲ್ಲ. ಲೈಕ್ ಫಸ್ಟ್ ಡೇನೇ ನಾವು ಒಬ್ಬರನ್ನ ಮನೆಯಿಂದ ಹೊರಗಡೆ ಕಳಿಸ್ತೀವಿ ಅಂತ ಹೇಳಿ ಯಾವ ಸೀಸನಲ್ಲೂ ಆಗಿರಲಿಲ್ಲ. ಈ ಸೀಸನಲ್ಲಿ ಆಗ್ತಿದೆ. ಬಟ್ ಫಸ್ಟ್ ಡೇನೇ ಕಳಿಸ್ತಿರೋದು ನನಗೆ ಯಾಕೋ ಅನ್ಫೇರ್ ಅನಿಸ್ತು. ನಿಮಗೂ ಕೂಡ ಹಾಗೆ ಅನಿಸ್ತಾ ಅಥವಾ ಕರೆಕ್ಟ್ ಡಿಸಿಷನ್ ತೊಗೊಂಡಿದ್ದಾರಾ ಬಿಗ್ ಬಾಸು? ಕರೆಕ್ಟ್ ವೇನಲ್ಲಿ ಅವ್ರಿಗೆ ಒಂದೇ ದಿವಸಕ್ಕೆ ಏನೂ ಆಪರ್ಚುನಿಟೀಸ್ ಕೊಡ್ದೇನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನಿಮ್ಗೆ ಅನಿಸುತ್ತೆ? ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಪ್ರಕಾರ ಅಕಸ್ಮಾತ್ ಹೋದರು ಅಂದರೆ ಯಾರು ಹೋಗಬೇಕು, ಉಳ್ಕೊಂಡ್ರು ಅಂದರೆ ಯಾರು ಉಳ್ಕೋಬೇಕು, ಯಾವ ಎರಡು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು ಅಂತ ನಿಮ್ಗೆ ಅನಿಸುತ್ತೆ? ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಗ್ರ್ಯಾಂಡ್ ಓಪನಿಂಗ್ ಬಗ್ಗೆ ಏನನ್ನಿಸ್ತು? ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂತಹ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ಬಂದಿಲ್ಲ. ತುಂಬ ಜನ ವೈರಲ್ ಮಾಡಿದರು ಲಿಸ್ಟ್ನ, ಬಿಗ್ ಬಾಸ್ ಲಿಸ್ಟ್ ಇದು ಅಂತ ಹೇಳಿ ಸಾಕಷ್ಟು ಜನ ಸಾಕಷ್ಟು ಕಂಟೆಸ್ಟೆಂಟ್ಗಳ ಹೆಸರನ್ನು ಅಪ್ಲೋಡ್ ಮಾಡ್ತಿದ್ರು. ಬಟ್ ಎಲ್ಲವೂ ಕೂಡ ಉಲ್ಟಾಯಿತು ಅಂತಲೇ ಹೇಳ್ಬೋದು. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂತಹ ಕಂಟೆಸ್ಟೆಂಟ್ಗೂ ಇಲ್ಲಿ ಬಂದಿರುವಂತಹ ಕಂಟೆಸ್ಟೆಂಟ್ಗೂ ತುಂಬಾ ಡಿಫ್ರೆನ್ಸಸ್ ಇದೆ. ಆ್ಯಂಡ್ ಸಾಕಷ್ಟು ಜನಕ್ಕೆ ಸದ್ಯಕ್ಕೆ ಬೇಜಾರು ಕೂಡ ಆಗಿದೆ. ಲೈಕ್ ಅಂತಹ ಹೇಳ್ಕೊಳ್ಳುವಂತಹ ಕಂಟೆಸ್ಟೆಂಟ್ ಯಾರೂ ಬಂದಿಲ್ಲ, ಅಂತಹ ರಗಡ್ ಕಂಟೆಸ್ಟೆಂಟ್ ಯಾರೂ ಬಂದಿಲ್ಲ ಅಂತ ಬೇಜಾರು ಕೂಡ ಇದೆ. ಸೊ ಇಷ್ಟು ಬೇಗ ಕನ್ಕ್ಲೂಷನ್ಸ್ಗೆ ಬರಬೇಡಿ. ನೀವು ಒಂದು ಏನು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡ್ತಿರ್ತೀರ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಲಿಸ್ಟ್ ನೋಡಿರ್ತೀರ, ಆ ಲಿಸ್ಟಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ನಿಮಗೆ ಸ್ವಲ್ಪ ಇಷ್ಟ ಆಗಿರ್ತಾರೆ. ಸೊ ಅವರೇ ಬೆಟರ್ ಅಂತ ಹೇಳಿ ಇವ್ರನ್ನ ಕಡೆಗಣಿಸ್ತಿರ್ತೀರ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವ್ರಿಗಿಂತ ಇವರೇ ಬೆಟರು, ಸೊ ಇವ್ರನ್ನ ಕರೆಸಿದ್ದು ಒಳ್ಳೇದಾಯಿತು ಅಂತ ಹೇಳಿ ನಿಮಗೆ ಅನಿಸುತ್ತೆ. ಅಂತ ಟೈಮ್ ಬರುತ್ತೆ. ಸೊ ಹೋಗ್ತಾ ಹೋಗ್ತಾ ವೆಯ್ಟ್ ಮಾಡಿ, ಜಸ್ಟ್ 1 ವೀಕ್ ವೆಯ್ಟ್ ಮಾಡಿ, ನೀವೇ ಆ ಕಂಟೆಸ್ಟೆಂಟ್ಗಳಿಗೆ ಅಡ್ಜಸ್ಟ್ ಆಗೋಗ್ತೀರಾ. ಸೊ ಬೆಟರ್ ಕಂಟೆಸ್ಟೆಂಟ್ನೇ ಕರೆಸಿದ್ದಾರೆ ಅನ್ನೋದು ನಿಮಗೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.